ಅಂತರಂಗದಿ ಬಳಲಿ ಮಯಜಾತೆಗೈದಿಯ, ಅಂತರಂಗದಿ ಬಳಲಿ ಮಯಜಾತೆಗೈದಿಯ, ಎಂದು ಯೋಚಿಸುತ್ತಲಿರ್ತನು ಎಂತೆಂತ ಚರರ.
ಸಭೆಯನ್ನು ವಿಸರ್ಜಿಸಲಾಗಿದೆ. ಎಲ್ಲ ಹೊರಟು, ಯಾರಿಲ್ಲ ಅಲ್ಲ. ಶಬಾಷ್ ಶಬಾಷ್ ರಾವಣ, ಶಬಾಷ್, ನಿನ್ನ ಜನ್ಮ ಸಾರ್ಥಕವಾಯಿತು. ನನ್ನ ಬೆನ್ನು ನಾನೇ ತಟ್ಟಿಕೊಳ್ಳುವುದು. ಯಾರು ವರ್ತಮಾನ ಕೊಟ್ಟವ? ಯಾರು? ಮೂರು ಕಾಸಿನವ ಅಲ್ಲ, ಒಂದೂವರೆ ಕಾಸಿನ ಆಳುವ. ಅವನಿಗೂ ರಾಮ ರಾಮ ಅಲ್ಲ ಗೂಢಬ್ರಹ್ಮ ಎಂಬ ಸತ್ಯ ದರ್ಶನವಾಯ್ತೋ ಇಲ್ವೋ? ಅಷ್ಟು ಎತ್ತರಕ್ಕೆ ಈ ರಾವಣನ ಆಳ್ವಿಕೆಯಲ್ಲಿ ಒಂದೂವರೆ ಕಾಸಿನವನು ಏರುತ್ತಾ ಇಲ್ವೋ? ರಾವಣನ ಆಳ್ವಿಕೆ ಸಾರ್ಥಕವಾಯಿತು. ಕಂಡದ್ದೆಲ್ಲ ದರ್ಶನ ಅಲ್ಲ. ಮನೆಯ ಅಂಗಳಕ್ಕಿಳಿದ ಮನೆಯ ಯಜಮಾನನನ್ನು ಕೊಟ್ಟಿಗೆಯಲ್ಲಿ ಕಟ್ಟಲ್ಪಟ್ಟಂತಹ ಎಮ್ಮೆಯು ಕಾಣುತ್ತದೆ. ಯಾಕೆ? ದೃಗೇಂದ್ರಿಯ ಉಂಟಲ್ಲ.
ಕಂಡಲ್ಲಿಗೆ ಯಜಮಾನನ ಪೂರ್ಣ ಪರಿಚಯವನ್ನು ಅದು ಹೊಂದುವುದಕ್ಕೆ ಸಾಧ್ಯವೇ? ತನಗೆ ಹಿಂಡಿ ಹುಲ್ಲು ಕೊಡುವವನು ತನ್ನ ಮಂಡೆ ನೇವರಿಸುವವನು ಎನ್ನುವುದು ಬಿಟ್ಟರೆ ಬೇರೆ ಏನಾದರೂ ಗೊತ್ತಾಗ್ತದೆ ಆ ಕೋಣಕ್ಕೆ, ಆ ಎಮ್ಮೆಗೆ? ಅವನಿಗೆಷ್ಟು ಅಡಿಕೆ ತೋಟ ಉಂಟು, ಅವನೆಷ್ಟು ಆದಾಯ ತೆರಿಗೆ ಕಟ್ಟುತ್ತಾನೆ, ಇದೆಲ್ಲ ಎಮ್ಮೆಗೆ ಏನು ಗೊತ್ತು? ಆದ್ರಿಂದಲೇ ಕಂಡದ್ದೆಲ್ಲವೂ ದರ್ಶನವಲ್ಲ. ಕಾಣುವುದಕ್ಕೆ ಬೇಕಾದ ದೃಗೀಂದ್ರಿಯ ಈ ಪ್ರಪಂಚದ ಕೋಟಿ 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 ಜೀವರುಗಳಿಗೆ ಉಂಟು. ಆದರೂ ದರ್ಶನ ಶಾಸ್ತ್ರ ಅಂತ ಇರುವುದು ಆರೆ. ದಾರ್ಶನಿಕರು ಅವರಾರೇ ಜನ. ಆ ದಾರ್ಶನಿಕನ ಎತ್ತರವನ್ನು ಇವನು ಹೊಂದಿದನಲ್ಲ. ಸ್ಥೂಲ ನೋಟದಿಂದ ಮಾಂಸಮಯವಾದ ಕಣ್ಣುಗಳಿಗೆ ಕಾಣಿಸಿದ ದೃಶ್ಯವನ್ನು ಆಧರಿಸಿ ಕಾಣಿಸದೆ ಇದ್ದದ್ದನ್ನು ಊಹಿಸಿಕೊಳ್ಳುವುದಕ್ಕೆ ಶಕ್ತನಾದನಲ್ಲ. ಅನುಮಾನ ಅಂತ ಒಂದು ಶಬ್ದ ಉಂಟು ರೂಢಿಯಲ್ಲಿ, ಅದರ ಅರ್ಥ ಹೆಚ್ಚಿನವರು ಮಾಡ್ತಿದ್ದಾರೆ. ರೂಢಿ ಹೇಗೆ ಬಂದಿದೆ? ಅನುಮಾನ ಅಂದರೆ ಸಂಶಯ ಅಂತ ಅಲ್ಲ, ಅನುಮಾನ ಅಂದರೆ ಊಹಿಸುವುದು. ಅನುಮಾನ ಪ್ರಮಾಣ ಸತ್ಯವನ್ನು ನಿರ್ಣಯಿಸುವುದಕ್ಕಿರುವ ಮಾಧ್ಯಮಗಳಲ್ಲಿ ಒಂದು. ಕಣ್ಣಿಗೆ ಕಾಣುವ ಸತ್ಯವನ್ನು ಆಧರಿಸಿ ಕಾಣಿಸದೇ ಇರುವ ಸತ್ಯವನ್ನು ನಿರ್ಣಯಿಸುವುದು, ಅದಕ್ಕೆ ಅನುಮಾನ ಪ್ರಮಾಣ ಅಂತ ಹೆಸರು. ಹೊಗೆಯನ್ನು ಮಾತ್ರ ಕಂಡಿರುವುದು ನಮ್ಮ ಕಣ್ಣು, ಆದರೂ ಬೆಂಕಿಯ ಅಸ್ತಿತ್ವವನ್ನು ನಿಖರವಾಗಿ ಗುರುತಿಸುವುದಿಲ್ಲವೇ ನಾವು? ಯತ್ರ ಧೂಮಃ ತತ್ರ ವಹ್ನಿ. ಎಲ್ಲಿ ಹೊಗೆ ಇರುತ್ತದೆಯೋ ಅಲ್ಲಿ ಬೆಂಕಿ ಇರುತ್ತದೆ, ಅದು ನಿಯಮ. ಬೆಂಕಿ ಇರುವಲ್ಲೆಲ್ಲ ಹೊಗೆ ಇರಬೇಕಾದ ನಿಯಮ ಇಲ್ಲ, ಆದರೆ ಹೊಗೆಗೆ ಕಾರಣಸ್ಥಾನದಲ್ಲಿ ಬೆಂಕಿ ಇರಲೇಬೇಕು. ಇವನ ಕಣ್ಣಿಗೆ ಕಾಣಿಸಿದ್ದು ಹೊಗೆ. ಯುದ್ಧರಂಗದಲ್ಲಿ ರಾಮನ ಅಪ್ರತಿಮ ಶೌರ್ಯ, ಆದರೆ ಕಾಣಿಸದೇ ಇದ್ದ ಸತ್ಯ ಯಾವುದು? ಇವ ಮನುಷ್ಯನಲ್ಲ, ಕಟು ಸತ್ಯ, ಗೂಢ ಬ್ರಹ್ಮ. ಈ ಎತ್ತರವನ್ನು ಒಬ್ಬ ಅಶಿಕ್ಷಿತ ಅಸಂಸ್ಕೃತ ಕಾಣುವುದಕ್ಕೆ ಶಕ್ತನಾದನಲ್ಲ ರಾಮನ ರಾವಣನ ಆಳ್ವಿಕೆಯಲ್ಲಿ. ಆದರೆ ರಾಮ ಮತ್ತು ರಾವಣರೊಂದಿಗಿನ ಈ ಸ್ಪರ್ಧೆಯಲ್ಲಿ ರಾಮ ವೇಷಧಾರಿ ಹೇಳುವುದನ್ನು ನಾನು ಎಂದೋ ಕಂಡಿದ್ದೇನೆ. ರಾಮನದ್ದೊಂದು ವೇಷ ಮಾತ್ರ, ಒಳಗಡೆ ಮತ್ತೊಂದಿದೆ ಅಂತ ನಾನು ಎಂದೋ ಊಹಿಸಿದ್ದೆ. ದಶರಥನ ಪುತ್ರಕಾಮದಲ್ಲಿ ಹುಟ್ಟಿಕೊಂಡ ವರ್ತಮಾನವನ್ನು ಆಧರಿಸಿಯೇ ಆ ಊಹೆ ಹುಟ್ಟಿಕೊಂಡದ್ದು.
ಹ್ಮ್.
ಒಂದೋ ಎರಡೋ ನಾಲ್ಕು ಅಘಟಿತ ಘಟನೆಗಳು ಅವನಿಂದ ಏರ್ಪಡಲಿಲ್ಲ. ತಾಟಕಾಹರಣ. ಒಂದು ತೋಳಿನಲ್ಲಿ ಐನೂರು ಆನೆಗಳ ತ್ರಾಣವನ್ನು ಹೊಂದಿರುವಂತಹ ಒಬ್ಬಳು ತಾಟಕಿಯಮ್ಮ ನನ್ನ ಸೋದರತ್ತೆ ಬೀಳುವವಳು. ಹೇಗೆ ಅಂತ ಕೇಳಿದರೆ ವಿವರಣೆ ಕೊಡಲಿಕ್ಕೆ ಬರುವುದಿಲ್ಲ ಎನ್ನುವುದು ಕೇಳಿದ್ದೀರಿ.
ಆ
ಬೀಳುವವಳು. ಅವಳ ವಧೆ ಸೂರ್ಯವಂಶದ ಹದಿನೆಂಟು ತಲೆಮಾರುಗಳಿಂದಲೂ ಆಗಿರಲಿಲ್ಲ. ಚಕ್ರವರ್ತಿಗಳು ಅಂತ ಅನ್ನಿಸಿಕೊಂಡವರು. ಆಗುವಂತಲ್ಲ ಅಂತ ನಿರ್ಣಯಿಸಲ್ಪಟ್ಟದ್ದು ಅಘಟಿತ ಘಟನಾ. ಅದರ ಕರ್ತೃತ್ವವನ್ನು ರಾಮ ತೋರಿಸಿದ್ವಿ. ಅಘಟಿತ ಘಟನಾ ಕರ್ತ ತಾಟಕ ಹರಣ, ಅಹಲ್ಯೋದ್ಧರಣ ಆಗುವುದಲ್ಲ ಅಂತಲೇ ತೀರ್ಮಾನಿಸಲ್ಪಟ್ಟಿತ್ತು. ಆಯ್ತು. ಶಿವಧನುರ್ಭಂಜನ ಆಗುವುದಲ್ಲ, ಅಘಟಿತ ಘಟನೆ ಕರ್ತೃತ್ವ. ಭಾರ್ಗವ ಗರ್ವಾಪಹರಣ. ಗರುಡ ಪಕ್ಷಿ ಹಾರಾಡ್ತಾ ಇರುವಾಗ ಯಾವ ಹಾವುಗಳಾದರೂ ಬಿಲವನ್ನು ಬಿಟ್ಟು ಮೇಲ್ಗಡೆಗೆ ಬಂದು ತಲೆ ಎತ್ತುವುದುಂಟೆ? ಓಡ್ತಾವೆ ಹಾವುಗಳು ಬಿಲದ ಒಳಗೆ ಎಡೆ ಎಡೆಗೆ ಅವಿತುಕೊಳ್ತಾವೆ. ಅದು ನಿಸರ್ಗ ನಿಯಮ. ಪರಶುರಾಮರು ಬರ್ತಾ ಇದ್ದಾರೆ ಅಂತ ಗೊತ್ತಾದ್ರೆ ಕ್ಷತ್ರಿಯರೆಲ್ಲ ಎದ್ದು ಬಿದ್ದು ವಲಸೆ ಗುಳೆ ಹೋಗುತ್ತಿದ್ದ ಕಾಲ ಕಳೆದ ಕೃತಯುಗದಿಂದ ಈ ತ್ರೇತೆಯ ತನಕ. ಅಂಥದ್ರಲ್ಲಿ ರಾಮನೆಂಬ ಕ್ಷತ್ರಿಯ ಪಿಳ್ಳೆ ಆ ಭಾರ್ಗವರಾಮನ ಎದೆಗೆ ಎದೆ ಕೊಟ್ಟು ನಿಲ್ತಾನೆ ಅಂದರೆ ಅದೊಂದು ಅಘಟಿತ ಘಟನಾ ಕರ್ತೃತ್ವವಲ್ಲವೇ?
ಹ್ಮ್
ಈ ಪ್ರಪಂಚದ ಪ್ರಾಜ್ಞ ಪಾಮರರೆಲ್ಲರೂ ಒಪ್ಪಿಕೊಂಡಂತೆ ಅಘಟಿತ ಘಟನಾ ಕರ್ತ ಎಂಬ ನೆಗಲ್ತೆ ದೇವರಿಗೆ. ನೋಡಿ, ರಾಮನು ದೇವರು. ಈ ಬಡಪಾಯಿ ಗುರುತಿಸಿಕೊಂಡಿದ್ದ, ನಾವು ಬಾಯಿ ಬಿಡಲಿಲ್ಲ ಅಷ್ಟೇ. ಈಗ ದೇವರು ವೇಷ ಹಾಕೊಂಡು ಬಂದರು, ವೇಷದ ಮರ್ಯಾದೆ ಸತ್ತಿತ್ತೋ ಇಲ್ವೋ? ಒಬ್ಬ ರಂಗಸ್ಥಳಕ್ಕೆ ವೇಷ ಹಾಕಿಕೊಂಡು ಬಂದರೆ ರಂಗಸ್ಥಳದಿಂದ ನಿರ್ಗಮಿಸುವ ತನಕವೂ ಅವನು ವೇಷವಾಗಿಯೇ ವ್ಯವಹರಿಸಬೇಕು. ಇಲ್ಲದಿದ್ದರೆ ಅವನ ಅಭಿನಯ ಸಾಮರ್ಥ್ಯ ಸುಳ್ಳು ಅಂತ ಆಗ್ತದೆ.
ಹ್ಮ್
ಅವನ ನೈಜ ಪ್ರಕಟಗೊಂಡಿತ್ತು ಹೇಳಿದರೆ ಅವನೊಬ್ಬ ಅಭಿಜಾತ ನಟನಾಗುವಂತಿಲ್ಲ, ನಟನೆಂದು ಗುರುತಿಸಲ್ಪಡುವ ಹಾಗಿಲ್ಲ. ಈಗ ರಾಮತ್ವದ ಹಿಂದಿರುವ ವೇಷಧಾರಿಯನ್ನು ಇವ ಗುರುತಿಸ್ತಾನೆ ಅಂದರೆ
ಹ್ಮ್
ರಾಮ ಸೋತ. ಇವ ಹಾಕೊಂಡ ಮುಖವಾಡ ರಾವಣ, ನನ್ನದ್ದು ಒಂದು ವೇಷ, ಈ ವೇಷಕ್ಕಾಗಿಯೇ ಆ ವೇಷ ಬಂದದ್ದು ನನಗೊತ್ತಿದೆ. ಈ ವೇಷದ ಮರೆಯಲ್ಲಿ ಏನಿದೆ ಯಾರಿಗೂ ಗೊತ್ತಿಲ್ಲ. ನನ್ನ ಅಮ್ಮನಿಗೂ ಗೊತ್ತಿಲ್ಲ, ತಮ್ಮನಿಗೂ ಗೊತ್ತಿಲ್ಲ, ನನ್ನ ಸೋದರ ಮಾವನಿಗೂ ಗೊತ್ತಿಲ್ಲ, ನಮ್ಮ ಅಜ್ಜನಿಗೂ ಗೊತ್ತಿಲ್ಲ.
ಒಳಗೊಂಡುಂಟು, ಗೊತ್ತಿಲ್ಲ ಅವರಿಗೆ. ಎಲ್ಲ ಪ್ರಚಂಡ ಲಂಕೇಶ್ವರ ರಾವಣನ ರಾಮನ ಹಾಗೆ ಕಟ್ಟಿಕೊಂಡಿದ್ದಾನೆ, ಸೀತೆಯನ್ನು ಎಳ್ಕೊಂಡು ಬಂದ ಮಹಾದ್ರೋಹಿ ಅಷ್ಟೇ. ತಿಳಿದಿರಲಿ ತಿಳಿದಿರಲಿ. ಒಂದು ಹನಿಯಾದರೂ ನನ್ನ ಕಣ್ಣಿಂದ ನೀರು ಇಳಿದಿದೆಯೇ? ಇಷ್ಟು ನಾಶವಾಗುವಾಗ ಮೂಲ ಬಲ ನಾಶವಾಗಿದೆ, ಮುಗಿತಲ್ಲ. ರಾವಣ ದಿವಾಳಿಯಲ್ಲಿದ್ದಾನೆ ಅಂತ ಹೇಳೋದಕ್ಕೆ ಬೇರೆ ವಿವರಣೆ ಬೇಕೇ? ಏನಿಲ್ಲ ರಾವಣನಲ್ಲಿ, ರಾವಣತ್ವ ಒಂದು ಉಳಿದಿದೆ, ಸಾಕು. ಹ್ಮ್ ಈಗ ಮುಂದಿನ ಹೆಜ್ಜೆ
ಹ್ಮ್
ಹೇಗಿರಲಿ? ನಿಮಗೆ ಪುರಾಣದ ಒಂದು ಕಥೆ ಗೊತ್ತುಂಟ? ಆದಿ ದೈತ್ಯರಲ್ಲಿ ಒಬ್ಬ ಹಿರಣ್ಯ ಕಶಿಪು. ಕಶಿಪು ಅಂದರೆ ಹಾಸಿಗೆ, ಚಿನ್ನದ ಹಾಸಿಗೆಯಲ್ಲಿ ಕೂತುಕೊಳ್ಳುವಂಥ ಒಬ್ಬ ಬಲಾಢ್ಯ ದೈತ್ಯ, ದಿತಿ ಸಂಭೂತ. ಹೊಟ್ಟೆಯಲ್ಲಿ ಹುಟ್ಟಿದ ಮಗ ಅವನಿಗೆ ವಿರೋಧಿಯಾದ ಪ್ರಹ್ಲಾದ. ಹೌದಾ?
ಹ್ಮ್
ಬೇಕಷ್ಟು ಶಿಕ್ಷೆಗೊಳಪಡಿಸಿದ ತನ್ನ ಕರುಳ ಕುಡಿಯ ಮಿಡಿಯನ್ನು, ತನ್ನ ಕಣ್ಣಂಚಿನ ಮಿಂಚಿನ ಕಿಡಿಯನ್ನು ಆಗಲಿಲ್ಲ. ಹಾವುಗಳಿಂದ ಕಚ್ಚಿಸಿದ, ಬೆಟ್ಟದಿಂದ ಬಿಸಾಡಿದ, ಸಮುದ್ರದಲ್ಲಿ ಮುಳುಗಿಸಿದ, ಬೆಂಕಿಯಲ್ಲಿ ಬೇಯಿಸಿದ, ಸಾಯಲಿಲ್ಲ ಪ್ರಹ್ಲಾದ. ಕೊನೆಗೆ ಮಾಡಿದ್ದೆಂಥದ್ದು? ವಿಷದ ಪಾತ್ರೆಯನ್ನು ಹೆಂಡತಿಯ ಕೈಗೆ ಕೊಟ್ಟ. ಆಟ ನೋಡ್ಲಿಕ್ಕೆ ಬಂದವರಿಗೆ ಇಷ್ಟು ಗೊತ್ತಾಗ್ತದೆ, ಹೆಂಡತಿ ಹೆಂಡತಿಯ ಕೈಯಲ್ಲೇ ಯಾಕೆ ಕೊಟ್ಟ? ಈಗ ಮಗನಿಗೆ ವಿಷ ಕೊಡು ಅಂತ ಹೇಳುವ ತಾನೇ ಕೊಡಬಹುದಿತ್ತಲ್ಲ.
ಹಾ
ಅಷ್ಟು ಮಾಡಿಸಿದವನಿಗೆ ತಾನು ವಿಷ ಬಿಡುವುದು ಕಷ್ಟವ? ಒಬ್ಬ ಪ್ರೇಕ್ಷಕನು ಪ್ರಶ್ನಿಸಲಿಲ್ಲ. ಹಾಗಾಗಿ ಪಾಪ ವೇಷಧಾರಿಗಳು ಬದುಕಿನ ದಾರಿ ಕಂಡುಕೊಂಡರು. ಅಲ್ಲ, ಕೈಯಾರ ಕೊಡುವುದಕ್ಕೆ ಸಿದ್ಧನಿಲ್ಲ ಅಂತ ಅಂದ್ರೆ ಒಂದು ಆಳನ್ನು ಕರೆದು ಈಗಪ್ಪ ಇದನ್ನು ಆ ಹುಡುಗನಿಗೆ ಕೊಡು ಹೇಳ್ಬೋದಿತ್ತಲ್ಲ, ಹೆಂಡತಿಯನ್ನು ಯಾಕೆ ಬಳಸಿಕೊಂಡ?
ಹ್ಮ್
ಪಾಪ ಹಿರಣ್ಯ ಕಶಿಪು ವೇಷಧಾರಿಗೆ ಮುಂಗಡ ಸಿಕ್ಕಿದೆ, ಸಂಬಳ ನಿಘಂಟಾಗಿದೆ, ಸಾಮಾನು ಚೌಕಿ ಅವ ಕೊಡ್ತಾನೆ, ಕಟ್ಟಿಕೊಂಡು ಇಷ್ಟು ಬೊಗಳ್ತಾನೆ ಬರ್ತಾನೆ.
ಹ್ಮ್
ಹೆಂಡತಿಯನ್ನು ಬಳಸಿಕೊಳ್ಳುವುದಕ್ಕೂ ಕಾರಣ ಹೆಂಡತಿಯಲ್ಲಿ ಅವನು ಆಡಿದ ಮಾತು. ರಾಕ್ಷಸ ಕುಲ ಸಮ್ರಾಟನಾಗಿ ನಾನು ಸಾಗಿ ಬಂದವ. ಒಂದು ಸಂಘಟನೆಯಲ್ಲಿ ಒಂದೇ ಧೋರಣೆ ಉಳಿದಿರಬೇಕು. ಈಗ ನೋಡು, ಹೊಸತೊಂದು ಧೋರಣೆ ಮೂಡ್ತಾ ಇದೆ ಪ್ರಹ್ಲಾದನಿಂದ. ಒಂದೇ ಸಂಘಟನೆಯಲ್ಲಿ ಎರಡು ಧೋರಣೆಗಳು ಕೂಡುದು. ಸಮ್ರಾಟ ಸತ್ತೆಯ ಮರ್ಯಾದೆ ಉಳಿಸಿಕೊಳ್ಳುವುದಕ್ಕೆ ಅವನನ್ನು ಇಲ್ಲವಾಗಿಸುವ ಪ್ರಯತ್ನ ಮಾಡಿದೆ. ನೈತಿಕವಾಗಿ ನಾನು ಸೋತೆ. ಆಗಲಿ, ನೀನು ನನ್ನ ಹೆಂಡತಿ, ಸಮ್ರಾಜ್ಞಿ. ಸಮ್ರಾಟನಾಗಿ ನನಗೆ ಈ ಸಂಘಟನೆ ಬಗ್ಗೆ ಎಷ್ಟು ಹೊಣೆ ಉಂಟೋ ಅಷ್ಟೇ ಹೊಣೆ ನಿನಗೂ. ಆದ್ದರಿಂದ ತಂದಿದ್ದೇನೆ ವಿಷ. ಕೊಡು. ಯಾರಿಗೆ? ನಾನು ಕೊಡ್ತೀಯಾ? ಧಾರಾಳ ತಗೊಳ್ತೇನೆ. ಅಲ್ಲ, ಪ್ರಹ್ಲಾದನಿಗೆ ಕೊಟ್ಟು ಕೊಲ್ತೀಯ? ಅದಕ್ಕೂ ಸ್ವಾಗತ. ನೀನು ನನಗೆ ಕೊಟ್ಟರೆ ನಾನು ಸಾಯ್ತೇನೆ, ಸತ್ರು ಸಂಘಟನೆ ಸಾಯುವುದಿಲ್ಲ. ಪ್ರಹ್ಲಾದನ ನೇತೃತ್ವದಲ್ಲಿ ಧೋರಣೆ ಬದಲಾಗಿ ಆದರೂ ಸಂಘಟನೆ ಉಳಿತು. ಆದ್ದರಿಂದ ಯಾರಿಗೆ ಅಂತ ನಿಶ್ಚಯಿಸು. ಈಗ ಕೈಯಾಗವನ್ನು ಬಳಸಿಕೊಂಡದ್ದು ಯಾಕೆ ಅಂತ ಗೊತ್ತಾಯ್ತಾ ನಿಮಗೆ?
ಹ್ಮ್.
ಸೀತೆಯನ್ನು ತರುವ ಮೊದಲು ನಾನು ಮಂಡೋದರಿಯನ್ನು ಸಂಪರ್ಕಿಸಿದ್ದು ಯಾಕೆ ಅಂತ ಗೊತ್ತಾಯ್ತಾ ನಿಮಗೆ?
ಹ್ಮ್.
ಕಂಡ ಕಂಡಡೆಯಿಂದೆಲ್ಲ ಸಾವಿರ ಸಾವಿರ ಹೆಣ್ಣು ಮಕ್ಕಳನ್ನು ಎಳ್ಕೊಂಡು ಬಂದ ಅಂತಃಪುರಕ್ಕೆ ಸೇರಿಸುವಾಗ ಹೆಂಡತಿ ಹತ್ರ ಒಂದು ಮಾತು ಕೇಳದೇ ಇದ್ದ ನಾನು ಸೀತೆಯನ್ನು ತರುವಲ್ಲಿ ಮಂಡೋದರಿ ಹತ್ರ ಸಮಾಲೋಚನೆ ಮಾಡಿದ್ದೆ. ಯಾಕೆ? ಸಮ್ರಾಜ್ಞಿ ಅಲ್ವೇ ಅವಳು? ರಾಮನ ವ್ಯವಹಾರದಲ್ಲಿ ಸಮ್ರಾಟ ಸತ್ತೆಗೆ, ನಮ್ಮ ರಾಕ್ಷಸ ಸಾಮ್ರಾಜ್ಯಕ್ಕೆ ಪಂಥಾಹ್ವಾನ ಏರ್ಪಟ್ಟಿರುವುದು ಅವಳ ಮನವರಿಕೆಯಾಗಬೇಕು. ಅದಕ್ಕವಳ ಸಮ್ಮತಿ ಬೇಕು. ಕೊಡಲಿಲ್ಲ. ಯಾಕೆ? ನಾನಿರುವುದ ಎತ್ತರವನ್ನು ಅವಳು ಎತ್ತಿನ. ಅವಳಿಗೆ ತಲೆ ಒಂದೇ ಅಲ್ವ ಮಾರಾಯ, ನನಗೆ ಹತ್ತು ತಲೆ.
ಹ್ಮ್.
ಬದಿಗಿಟ್ಟೆ ತಂದೆ. ಈಗ ತಂದದ್ರ ಪರಿಣಾಮವನ್ನು ಚೆನ್ನಾಗಿ ನೋಡಿದ್ದಾಳೆ ಅವಳು ಸಮ್ರಾಜ್ಞಿಯ. ಈಗ ನಡೆದಿರುವ ಈ ನಷ್ಟವನ್ನು ಅವಳು ಸ್ವೀಕರಿಸಿದ ಬಗೆಯಿಂದಲಾದರೂ ಎಚ್ಚೆತ್ತಿರಬಹುದು. ಈ ಸಮ್ರಾಟನಿಗೆ ಸಮ್ರಾಜ್ಞಿಯಾಗಿ ವ್ಯವಹರಿಸಿ ಯಾಳು ವಿಶ್ವಾಸ ನನಗುಂಟು.
ಹಾ.
ಆದ್ದರಿಂದಲೇ ಅವಳ ನೆಲೆಯನ್ನು ತಿಳಿದುಕೊಳ್ಳುವುದೇ ಉದ್ದೇಶವಾಗಿ ಅವಳ ಅಂತಃಪುರಕ್ಕೆ ಹೋಗ್ತೇನೆ. ಕಾಣಿಸುವುದಿಲ್ಲ ಅವಳು. ಏನು ಕಾರ್ಯಾವಸರದಲ್ಲಿದ್ದಾಳೋ ಗೊತ್ತಿಲ್ಲ. ಅವಳನ್ನು ಬಾಯ್ಬಿಟ್ಟು ಮಂಡೋದರಿ ಅಂತ ಕರೆದ್ರೆ ಓಡಿ ಬಂದಾಳು. ಕರೆಯುವುದಲ್ಲ, ಅವಳಿಗೆ ಚಿಂತೆಗೆ ಮತ್ತು ಚಿಂತನಕ್ಕೆ ಅವಕಾಶ ಸಿಗಬೇಕಾದ್ರೆ ಅದರ ಪೂರ್ವ ಸಿದ್ಧತೆಯಾಗಿ ನಾನು ಶೋಕವಿಹ್ವಲನಾಗಬೇಕು. ಗಂಡನ ಕಣ್ಣೀರನ್ನು ಕಂಡವಳಲ್ಲ ಅವಳು, ಇವತ್ತು ಕಾಣಿಸುವುದಿಲ್ಲ. ಆಗ ಅವಳಲ್ಲಿರುವ ಸಾಮ್ರಾಜ್ಯತ್ವ ಜಾಗೃತವಾಗುವುದಕ್ಕೆ ಪೂರಕವಾದ ಮಾತುಗಳನ್ನು ನಾನಾಡುವುದಕ್ಕೆ ದಾರಿ ಸಿಕ್ಕುವುದಿಲ್ವ?
ಹ್ಮ್.
ಸ್ವಲ್ಪ ಗಟ್ಟಿಯಾಗಿಯೇ ಕೂಗಬೇಕಲ್ಲ. ಹೇ ಹರನೇ!